ಬಟ್ ಇದರಲ್ಲಿ ಏನು ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜ್ ಇದೆ ಅಂತ ಹೇಳ್ಬಿಡ್ತೀನಿ ಆಯಿತಾ. ಸೊ ಯಾರು ಹೇಳಲ್ಲ, ಸೊ ನಾನು ಹೇಳ್ತೀನಿ ಏನು ಗೊತ್ತಾ. ನಮಸ್ಕಾರ Karnataka, welcome back to K twenty Motos. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀವಪ್ಪ ಅಂದರೆ, ನಮ್ಮ N S two hundred head ನೋಡಿ ಡೌನ್ ಮಾಡಿದ್ದೀನಿ. ಸೊ ಈಗ ಬರ್ತಾ ಇರಲಿಲ್ಲ, ಫಸ್ಟ್ ಸ್ಟಾಕಲ್ಲಿ ಸ್ವಲ್ಪ ಹೈಟಾಗಿ ಬರ್ತಾಯಿತ್ತು. ಸೊ ಇವಾಗ ಅದನ್ನು ಸ್ಟ್ರೈಟ್ ಮಾಡಿದ್ದೀನಿ ನೋಡಿ, ಲುಕ್ ನೋಡಿ ಇವಾಗ ಹೆಂಗಿದೆ ಅಂತ. ಸೊ ಇದನ್ನು ಹೆಂಗೆ ಮಾಡೋದು, ಇದನ್ನು ಮಾಡಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು, ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಏನು ಎಕ್ಸ್ಟ್ರಾ ಕಟ್ಟಿಂಗ್ಸು ಹಾಗೆ ಏನು ಎಕ್ಸ್ಟ್ರಾ ವೇಸ್ಟೇಜ್ ಇಲ್ಲದೆ ಸ್ಟಾಕಲ್ಲಿ ಏನು ಐಟಮ್ ಇರುತ್ತೆ ಅದನ್ನು ಹಾಳು ಮಾಡದೆ ಕ್ಲಿಯರಾಗಿ ಫಿಟ್ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಸೊ ಫಸ್ಟ್ ಇಲ್ಲಿ ನೋಡಿ ಗೈಸ್, ನಿಮಗೆ ಹೆಡ್ ಕಳಚಬೇಕು ಇದು ಮಾಡಲಿಕ್ಕೆ. ಹೆಡ್ ಏನಿದೆ ಇದನ್ನು ಕಳಚಿ, ಅದಕ್ಕಿಂತ ಮುಂಚೆ ಇಲ್ಲಿ ಎರಡು ಇಲ್ಲೊಂದು ಕ್ಲ್ಯಾಂಪ್ ಬರುತ್ತೆ ಗೊತ್ತುಂಟಲ್ಲ, ನಂಬರ್ ಪ್ಲೇಟ್ ಹೋಲ್ಡ್ರು, ಅದು ಕಟ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೆ ಮೊದಲೇ, ಬಟ್ ಇವಾಗ ಜಸ್ಟ್ ರಿಮೂವ್ ಮಾಡಿ ಅಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಅದಾದಮೇಲೆ ಇದನ್ನು ಕಳಚಬೇಕಾಯ್ತಾ ಹೆಡ್ನ ಹೆಡ್ಡನ್ನು ಫಸ್ಟ್ ಕಳಚ್ಕೊಳ್ಳೋಣ. ಸೊ ಇವಾಗ ನೋಡಿ ಕಳಚಿದ್ದೀನಿ, ಇನ್ನೇನು ಕೆಲಸ ಇಲ್ಲ ಆಯಿತಾ. ಕಾಮನ್ಲಿ ಫಸ್ಟು ಬೆಂಡ್ ಹೆಡ್ಡನ್ನು ನೀವು ಸ್ಟ್ರೈಟ್ ಮಾಡಲಿಕ್ಕೆ ಇದೇನು ಪಾಯಿಂಟ್ ಇದೆ ಇದು ಹಾಗೆ ಇರಬೇಕು. ಸೊ ಈ ಪಾಯಿಂಟಿಗೆ ಏನು ಯೂಸ್ ಮಾಡ್ತೀವಿ ಅದನ್ನು ನಾವು ಮಾಡಲ್ಲ ಇಲ್ಲಿ. ಈ ಪಾಯಿಂಟಿನ ಬದಲು ಇಲ್ಲಿಂದ ಎರಡು ಬೆಂಡ್ ಕ್ರಾಸ್ ಮಾಡಿ ಇಲ್ಲಿ ಇಲ್ಲಿ ನೋಡಿ ಹೆಡ್ಡಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ನೋಡಿ ಇದನ್ನು ರಿಮೂವ್ ಮಾಡಬೇಕು. ಇದನ್ನು ರಿಮೂವ್ ಮಾಡಿ ಇಲ್ಲಿಂದ ತಗೊಳ್ತೀವಿ ಎರಡೇನು ಆಯಿತಾ ಕ್ಲ್ಯಾಂಪು. ಸೊ ಬನ್ನಿ ಅದನ್ನು ಮಾಡೋಣ. ಫಸ್ಟು ನಿಮಗೆ ಈ ಪೊಸಿಷನ್ನ ಇದನ್ನು ತೆಗಿಬೇಕಾಯ್ತಾ, ಇದೇನು ಕ್ಲ್ಯಾಂಪ್ ಇದೆ ಇದನ್ನು ಬನ್ನಿ ತೆಗೆಯೋಣ ಫಸ್ಟು. ಇದು ನಿಮಗೆ ಇನ್ನೂ ಯೂಸ್ ಇಲ್ಲ, ಇಷ್ಟೇ ಇದು ರಿಮೂವ್ ಆಯಿತು. ಈ ಪಾರ್ಟ್ ಏನು ಯೂಸ್ ಇಲ್ಲ ನಿಮಗಿನ್ನು, ಜಸ್ಟ್ ಈ ಪಾರ್ಟ್ಗೆ ನಾವು ಒಂದು ಕ್ಲ್ಯಾಂಪ್ ಮಾಡಿ ಹಾಕಬೇಕಾಯ್ತಾ. ಬನ್ನಿ ಇವಾಗ ಕ್ಲ್ಯಾಂಪ್ ಮಾಡೋಕೆ ಹೋಗೋಣ. ಕ್ಲ್ಯಾಂಪಿಂದು ಫಸ್ಟ್ ಸೈಜ್ ತಗೊಳ್ಬೇಕು, ಅದಾದಮೇಲೆ ಇದನ್ನು ಕಟ್ ಮಾಡ್ಲಿಕ್ಕೆ ಉಂಟು. ಇಲ್ಲಿ ನೋಡಿ ಈ ಆ್ಯಂಗಲಲ್ಲಿ ಕಟ್ ಮಾಡ್ಲಿಕ್ಕೆ ಉಂಟು. ಸೊ ಎಲ್ಲನೂ ಮಾಡೋಣ. ಗೈಸ್ ಇಲ್ಲಿ ನೋಡಿ ಕೆಳಗಡೆ ಎರಡು ಮಾರ್ಕ್ ಮಾಡಿದ್ದೀನಿ, ಇಲ್ಲಿಷ್ಟು ಮಾರ್ಕ್ ಕಟ್ಟಿಂಗು. ಸೊ ಈಚೆಗಡೆನೂ ಹಾಗೆ, ನಾನು ಜಾಸ್ತಿ ಸ್ಟ್ರೈಟ್ ಮಾಡಲ್ಲ, ಒಂದು ಲೆವೆಲಿಗೆ ಸ್ಟ್ರೈಟ್ ಮಾಡ್ತೀನಿ. ಸೊ ಇದಿಷ್ಟು ಕಟಿಂಗ್ ಮಾಡ್ಕೋಬೇಕು. ಕರೆಂಟ್ ಇಲ್ಲ ಇವಾಗ, ಇವಾಗ ಎಕ್ಸರ್ ಬ್ಲೇಡಲ್ಲಿ ಮಾಡೋಣ ಬನ್ನಿ.
ಸೊ ಇಲ್ಲಿ ನೋಡಿ ಗೈಸ್, ಕ್ಲ್ಯಾಂಪ್ ರೆಡಿ ಆಗಿದೆ. ಸೊ ಇದರ ಲೆಂತ್ ಬಂದ್ಬಿಟ್ಟು ಸೆವೆನ್ ಸೆಂಟಿಮೀಟ್ರ್ ಆಯಿತಾ. ಅದನ್ನು ನಾವು ಟೂ ಟೂ ಸೆಂಟಿಮೀಟ್ರ್ ಬೆಂಡ್ ಮಾಡಿದ್ದೀವಿ, ಈಚೆಗಡೆ ಮತ್ತು ಈಚೆಗಡೆ. ಇದು ಸ್ವಲ್ಪ ಶಾರ್ಪ್ ಬೆಂಡು ಮತ್ತೊಂದು ಸ್ವಲ್ಪ ಕ್ರಾಸ್ ಬೆಂಡು. ಇಲ್ಲಿ ನೋಡಿ ಎರಡು. ಸೊ ಅದಾದಮೇಲೆ ಇಲ್ಲಿ ನೋಡಿ ಕಟ್ ಮಾಡ್ಕೊಂಡಿದ್ದೀವಿ. ಜಸ್ಟ್ ಇಷ್ಟೇ ಕಟ್ ಮಾಡ್ಕೊಂಡಿದ್ದು, ಜಾಸ್ತಿ ಕಟ್ ಮಾಡ್ಕೊಂಡಿಲ್ಲ, ಎರಡು ಕಡೆನೂ ಆಗಿದೆ. ಸೊ ಸೊ ಇವಾಗ ಫುಲ್ ಸಿಸ್ಟಮ್ನ ಗಾಡೀಲಿ ಇನ್ಸ್ಟಾಲ್ ಮಾಡೋಣ ಬನ್ನಿ. ಸೊ ಇಲ್ಲಿ ನೋಡಿ, ಫಸ್ಟು ಇಲ್ಲೊಂದು ಕ್ಲ್ಯಾಂಪ್ ಇದೆಯಲ್ಲ, ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನೋಡಿ ಹಿಂಗೆ ಮಾಡಿ ಇದನ್ನು ಹಾಕೋಬೇಕು. ಇಲ್ಲಿ ನೋಡಿ ಎರಡು ಕಡೆನೂ. ಸೊ ಅದಕ್ಕೆ ಬೋ ನೆಟ್ ಹಾಕಿ ಟೈಟ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಇಲ್ಲಿ ನೋಡಿ ಗೈಸ್, ಸೊ ಮೇಲ್ಗಡೆ ಫಿಟ್ ಲೈಟಾಗಿ ಫಿಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಮಾಡಬೇಕು. ಇಲ್ಲಿ ನೋಡಿ ಇದೆರಡು ಕ್ಲ್ಯಾಂಪ್ ಇದೆ ನೋಡಿ, ಇಲ್ಲಿ ಕೆಳಗಡೆ ಬರಬೇಕು. ಸೊ ಈಚೆಗಡೆದು ಹಾಗೆ ಇಲ್ಲಿ ನೋಡಿ. ಸೊ ಎರಡು ಕಡೆದು ಬರ್ಲಿಕ್ಕೆ ಉಂಟು ಬನ್ನಿ.
ಹ್ಞೂ ಸೊ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎರಡು ಕಡೆನೂ ಇವಾಗ ಫಿಟ್ ಮಾಡಿ ಟೈಟ್ ಮಾಡಿದ್ದೀನಿ. ಸೊ ಏನು ಗೊತ್ತಾ, ಇದು ಇದು ಏನಿದೆ ಇಲ್ಲೊಂದು ಕ್ಲ್ಯಾಂಪು, ಅದು ಹಿಂಗೆ ಇಟ್ಟು ಹಾಕಿದ್ರೇ ಇಲ್ಲಿ ನೋಡಿ, ಇಲ್ಲಿ ಈ ವೈರ್ ಹಾರ್ನೆಸ್ ಎಲ್ಲ ಬರುತ್ತೆ, ಇಲ್ಲಿಂದ ಇಲ್ಲೆಲ್ಲ ವೈರ್ ಬರುತ್ತೆ ನೋಡಿ, ಅದೆಲ್ಲ ಕರೆಕ್ಟಾಗಿ ಇದ್ರ ಗ್ಯಾಪಲ್ಲಿ ಕೂರುತ್ತೆ. ನಾವೆಲ್ಲಾದರೂ ಅದನ್ನೆಲ್ಲ ತೆಗೆದ್ರೆ ಇದೆಲ್ಲ ಅಷ್ಟು ಕ್ಲೀನಾಗಿ ಬರಲ್ಲ. ಸೊ ಅದಕ್ಕೆ ನಾನು ಯಾವುದು ತೆಗೆದಿಲ್ಲ, ಸ್ಟಾಕ್ ಏನಿದೆ ಅದನ್ನು ಹಾಗೆ ಮಾಡಿದ್ದೀನಿ. ಇದನ್ನು ಅಷ್ಟೇ ಜಾಸ್ತಿ ಕಟ್ ಮಾಡಿಲ್ಲ. ಸೊ ಇಲ್ಲೊಂದು ಹಾಕುವಂಥ ಇಲ್ಲೇನು ಸ್ಕ್ರೂ ಹಾಕ್ಲಿಕ್ಕೆ ಒಂದು ಪಾರ್ಟ್ ಇತ್ತಲ್ಲ, ಅದನ್ನು ಮಾತ್ರ ಕಟ್ ಮಾಡಿ ತೆಗೆದಿದ್ದು. ಜಾಸ್ತಿ ತೆಗೆದ್ರೂ ಒಂಥರ ಹೇಸಿಗೆ ಆಗಿ ತೋರುತ್ತೆ. ಇದು ಇವಾಗ ಕ್ಲೀನ್ ಆಗಿದೆ ನೋಡಿ.
ಸೊ ನೋಡಿದ್ರಲ್ಲ ಹೆಂಗೆ ಇನ್ಸ್ಟಾಲ್ ಮಾಡೋದಂತ ನಾನು ತೋರಿಸಿದ್ದು. ಸೊ ಸ್ವಲ್ಪ ಕ್ಲಿಯರಾಗಿ ಬಂದಿಲ್ವೇನೋ, ಸೊ ಏನಕ್ಕಂದರೆ ನಾನು ಒಬ್ಬನೇ ವೀಡಿಯೋ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ. ಸೊ ನೋಡಿ ಎಷ್ಟು ನಿಮ್ಗೆ ಗೊತ್ತಾಗೋದೇ ಇಲ್ಲ ಆಲ್ಮೋಸ್ಟ್. ನೀವು ಹೆಂಗೆ ನೋಡಿದ್ರು ಅಲ್ಲೊಂದು ಅಲ್ಲ ವರ್ಕ್ ಮಾಡಿದ್ದೀನಿ ಅಂತ ಗೊತ್ತಾಗಲ್ಲ, ಅಷ್ಟು ಕ್ಲಿಯರಾಗಿ ಮಾಡಿದ್ದೀನಿ. ಸೊ ಲುಕ್ ನೋಡಿ, ಸೊ ಹೆಡ್ಡನ್ನು ಡೌನ್ ಮಾಡಿದ್ಮೇಲೆ ಲುಕ್ ಮಾತ್ರ ಸೆಕ್ಸಿಯಾಗಿ ಬಂದಿದೆ. ಸೊ ಆಯಿತಾ, ಅದಕ್ಕೆ ಲುಕ್ಕಿಗೇನು ತೊಂದರೆ ಇಲ್ಲ. ಬಟ್ ಇದರಲ್ಲಿ ಏನು ಅಡ್ವಾಂಟೇಜ್ ಇದೆ ಡಿಸ್ಅಡ್ವಾಂಟೇಜ್ ಇದೆ ಅಂತ ಹೇಳ್ಬಿಡ್ತೀನಿ ಆಯಿತಾ. ಸೊ ಯಾರು ಹೇಳಲ್ಲ, ಸೊ ನಾನು ಹೇಳ್ತೀನಿ ಏನು ಗೊತ್ತಾ, ಹೆಡ್ಡನ್ನ ಡೌನ್ ಮಾಡಿದ್ರೆ ನಿಮಗೆ ಫಸ್ಟ್ ನೋಡಿ ಡಿಸ್ಅಡ್ವಾಂಟೇಜು, ಇಲ್ಲಿ ನೋಡಿ ಇಷ್ಟು ಗ್ಯಾಪ್ ಬರುತ್ತೆ, ಇಲ್ಲಿ ಫ್ರಂಟಲ್ಲಿ ಗ್ಯಾಪ್ ಬರುತ್ತೆ. ಸೊ ಕೆಲವು ಸಲ ನಿಮ್ಗೆ ಅನಿಸುತ್ತೆ ಅದು ಅಷ್ಟು ಕ್ಲೀನಾಗಿ ತೋರಲ್ಲ, ಓಡಿಸುವಾಗ ಗೊತ್ತಾಗುತ್ತೆ. ನೀವು ಮೊದಲಿಂದ ಸ್ಟ್ರೈಟ್ ಹ್ಯಾಂಡಲ್ ಬಾರ್ ಸ್ಟ್ರೈಟ್ ಆಗಿರುವಾಗ ಓಡಿಸ್ತಿರ್ತೀರಲ್ಲ, ಇವಾಗ ನಿಮ್ಗೆ ಈ ಥರ ಗ್ಯಾಪ್ ಬಂದರೆ ಏನೋ ಒಂಥರ ಡಿಫ್ರೆಂಟಾಗಿ ಫೀಲ್ ಆಗುತ್ತೆ ಓಡಿಸುವಾಗ, ಅದೊಂದು ಡಿಸ್ಅಡ್ವಾಂಟೇಜ್ ಆಯಿತಾ. ಸೊ ನೆಕ್ಸ್ಟ್ ನೆಕ್ಸ್ಟ್ ಏನು ನಿಮಗೆ ಡಿಸ್ಅಡ್ವಾಂಟೇಜ್ ಅಂದರೆ ಹೆಡ್ಲೈಟು.
ಹೆಡ್ಲೈಟ್ ಡಿಮ್ ಏನು ಡಿಮ್ ಡಿಪ್ ಇದೆ, ಸೊ ಸ್ಟಾಕಲ್ಲಿ ಬರುತ್ತಲ್ಲ ಡಿಮ್ ಡಿಪ್ ಎಲ್ಲ ಕಂಪ್ನಿಯಿಂದ, ಸೊ ಅದ್ರೇನಾದರೂ ಇದ್ದರೆ ಡಿಮ್ಮಲ್ಲಿ ನಿಮಗೆ ಇಲ್ಲಿರುತ್ತೆ ಲೈಟ್. ನಾನೇನು ಕಾಲ್ ತೋರಿಸ್ತಾ ಇದ್ದೀನಿ, ಇಲ್ಲಿ ಡಿಮ್ಮಲ್ಲಿ ಲೈಟ್ ಇರುತ್ತೆ, ಡಿಪ್ಪಲ್ಲಿ ನಿಮಗೆ ಇಲ್ಲೇ ಲೈಟ್ ಇರುತ್ತೆ ನಿಯರ್ ಸ್ಟಾಕಲ್ಲಿ ಬರೋದು. ಸೊ ನಾನು ಎಲ್ ಇ ಡಿ ಚೇಂಜ್ ಮಾಡಿರೋದು ಆಯಿತಾ. ಇದು ನೈಟ್ ಅವರ ಲೈಟ್ ಆಯಿತಾ, ಕಾರಲ್ಲಿ ಯೂಸ್ ಮಾಡ್ತಾರೆ ಆ ಲೈಟ್. ಸೊ ಇದೇನಾಗಿದೆ ಅಂದರೆ ಡಿಮ್ಮಲ್ಲಿ ನಿಮಗೆ ಇಲ್ಲಿ ಬರುತ್ತೆ ಲೈಟ್, ಆಲ್ಮೋಸ್ಟ್ ಇಲ್ಲೇ ಇಲ್ಲಿ ಬರುತ್ತೆ. ಸೊ ಡಿಪ್ಪಲ್ಲಿ ನಿಮಗೆ ಆಲ್ಮೋಸ್ಟು ಇಲ್ಲಿ ನೋಡಿ ಇಷ್ಟು ಕವರೇಜ್ ಕೊಡುತ್ತೆ. ಸೊ ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ತೋರುತ್ತೆ. ಸೊ ನಿಮಗೆ ನಾರ್ಮಲಿ ಓಡಿಸ್ಲಿಕ್ಕೆ ತೊಂದರೆ ಇಲ್ಲ ಈ ಲೈಟ್ ಹಾಕಿದ ಮೇಲೆ. ಸೊ ನಾರ್ಮಲಿ ಸ್ಟಾಕ್ ಲೈಟ್ ಏನು ಬರುತ್ತೆ ಅದರಲ್ಲಿ ನೀವು ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರೋಡ್ ತೋರಲ್ಲ. ಸೊ ಸ್ಪೀಡಿಂಗ್ ಅಂತೂ ನೈಟಲ್ಲಿ ಮಾಡಲಿಕ್ಕಾಗಲ್ಲ. ನಾರ್ಮಲ್ ಈಗ ಬೆಳ್ಚ್ಕಂತ ಬೆಳ್ಚ್ಕಂತ ಹೊಯ್ಕಂತಾರೆ kundapura ಕನ್ನಡದಂಗೆ ತೋರೋದಿಲ್ಲ, ಹಿಂಗೆ ಹಿಂಗೆ ಮಾಡ್ಕೊ ಹೋತ್ರಲ್ಲ ಹಾಗೆ ಹಂಗಾತ್. ಸೊ ನಿಮಗೆ ಈ ಥರ ಮಾಡಿದ್ರೆ ಮೇಯ್ನಾಗಿ ಫಾಗ್ ಲೈಟ್ ಹಾಕಬೇಕು. So fog light is illegal in ಇಂಡಿಯಾದಲ್ಲಿ ಆಯಿತಾ. ಇವಾಗ ನೀವು ಫಾಗ್ ಲೈಟ್ ಹಾಕಿದ್ರೆ ಇಲ್ಲಿಗಲ್ಲು. ಸೊ ಹಾಕ್ಕೊಂಡು ಸೊ ಎಲ್ಲಿ ತೋರ್ದಿದ್ದ ಜಾಗದಲ್ಲಿ ಹಾಕ್ಕೊಂಡು ಹೋಗ್ಬೇಕಷ್ಟೇ. ಸೊ ಈ ಥರ ಮಾಡಿಸಿದ್ರೆ ಅದೇ ಮೇಯ್ನ್ ಪ್ರಾಬ್ಲಮ್ಮು. ಸೊ ಇನ್ಸ್ಟಾಗ್ರಾಮ್ ರೀಲ್ಸ್ಗೋಸ್ಕರ ಆಗಲಿ, ನಾರ್ಮಲಿ ಫೋಟೋಸು ಅದು ಇದು ಕಂಟೆಂಟ್ಗೋಸ್ಕರ ಮಾಡೋದಾದರೆ ಮಾಡ್ಬೋದು ಅಷ್ಟೇ, ಬಿಟ್ಟರೆ ಇದು. ಸೊ ನೀವು ಒಂದು ಟ್ರಾವೆಲರ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಅಲ್ವೇ ಅಲ್ವ, ಮಾಡಿಸ್ಲೇಬಾರ್ದು. ಸೊ ನಾನೇನು ಮಾಡ್ತೀನಿ ಮಾಡ್ತೀನಿ ಅಂದರೆ, ಸೊ ಇದಕ್ಕೆ ಇವಾಗ ನಾನು ಫಾಗ್ ಲೈಟ್ ಹಾಕ್ಸ್ತೀನಿ ಆಯಿತಾ. ಏನಕ್ಕಂದರೆ ಸೊ ನೆಕ್ಸ್ಟ್ ನನಗೆ ಏನು ಮೇಯ್ನ್ ಪ್ಲಸ್ ಪಾಯಿಂಟ್ ಅಂದರೆ ನಾನು ಇದನ್ನು ಬೇಕಾದರೆ ಇವಾಗಲೂ ಏರಿಸ್ಬೋದು ಆಯಿತಾ ಹೆಡ್ಡನ್ನ. ಏನಕ್ಕಂದರೆ ನಾನು ಏನು ಕಟ್ಟೆ ಮಾಡಿಲ್ಲ. ಸೊ ಇದನ್ನು ಸೀದಾ ತೆಗೆಯೋದು, ಇಲ್ಲ ಅಡಿ ಕ್ಲಿಪ್ ಏನಿದೆ ನಾನು ರಿಮೂವ್ ಮಾಡಿ ಇಟ್ಟಿದ್ದೆ ಮನೆಯಲ್ಲಿ, ಸೊ ಅದನ್ನು ವಾಪಸ್ ಹಾಕಿದ್ರೆ ನಾರ್ಮಲ್ ಹೆಡ್ ಆಗುತ್ತೆ. ಸೊ ಇದು ಕಟ್ಟಾಗಿರೋದು ಅಷ್ಟು ಗೊತ್ತಾಗಲ್ಲ. ಸೊ ಆಯಿತಾ. ಸೊ ಅದೇ ಮೇಯ್ನ್ ಡಿಸ್ಅಡ್ವಾಂಟೇಜ್. ಅಡ್ವಾಂಟೇಜ್ ಏನಂದರೆ ಲುಕ್ ಮಾತ್ರ ಸಖತ್ತಾಗಿ ತೋರುತ್ತೆ ನೀವು ಫೋಟೋ ಗಿಟೋ ಎಲ್ಲ ತೆಗೆಯುವಾಗ. ಸೊ ಹೆಡ್ ಇವು ಈ ಥರ ಆ್ಯಂಗಲಲ್ಲಿ ತೋರಲ್ಲ. ಸೊ ಸ್ಟ್ರೈಟ್ ಇದ್ದಾಗ ಸ್ವಲ್ಪ ಏನೋ ಬಲ್ಕಾಗಿ ಫೀಲ್ ಆಗುತ್ತೆ ಗಾಡಿದು, ಅದೇ ಮೇಯ್ನು. ಸೊ ಓಡಿಸುವಾಗಲೂ ಹಾಗೆ ಸೊ ಲುಕ್ ಚೇಂಜ್ ಆಗುತ್ತೆ ಗಾಡಿದು ಆಯಿತಾ. ಅದು ಅಡ್ವಾಂಟೇಜ್ ನಿಮಗೆ. ಅಡ್ವಾಂಟೇಜ್ಗಿಂತ ಡಿಸ್ಅಡ್ವಾಂಟೇಜ್ ಜಾಸ್ತಿ ಇದೆ, ನೀವು ಮಾಡುವಾಗ ನೋಡ್ಕೊಂಡು ಮಾಡಬೇಕು ಅಷ್ಟೇ ಮೇಯ್ನು. ಇದು ಹೆಡ್ನ ಹೆಂಗೆ ಸ್ಟ್ರೈಟ್ ಮಾಡೋದಂತ ಸೊ ಇರೋವಂಥ ವೀಡಿಯೋ. ಸೊ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿರ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.